ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. So ನಾನು ಈಗಾಗಲೇ ಎರಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೆ. ಫಸ್ಟ್ ಒನ್ ಕ್ಲೋಸ್ ಮಾಡಿದೆ because ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಆ್ಯಂಡ್ ಇನ್ನು ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬ್ನ, ಅದ್ರ ಬಗ್ಗೆ ಏನು ಕರೆಕ್ಟಾಗಿ ತಿಳ್ಕೊಂಡಿರಲಿಲ್ಲ. ಸುಮ್ಮನೆ ರ್ಯಾಂಡಮ್ ಆಗಿ ವೀಡಿಯೋಸ್ ಹಾಕ್ತಿದ್ದೆ, ಅದ್ರದ್ದು ಕ್ವಾಲಿಟಿ ನಂಗೆ ಅಷ್ಟಿಷ್ಟ ಆಗಿಲ್ಲ. ಸೊ ಅದನ್ನ ಕ್ಲೋಸ್ ಮಾಡಿದೆ. ಇನ್ನು ಸೆಕೆಂಡ್ ಒನಲ್ಲಿ ನಾನು ತುಂಬ ಮಿಸ್ಟೇಕ್ಸ್ನ ಮಾಡಿದ್ದೀನಿ. ಸೊ ಈ ಚಾನಲಲ್ಲಿ ನೀವಾಗಲೇ ನೋಡಿದಿರ, ನಾನು ಫಿಟ್ನೆಸ್ ಚಾಲೆಂಜಸ್ ಎಲ್ಲ ಮಾಡ್ತಿದ್ದೆ. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So I am really thankful. And ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. This channel is all about me. ನನಗೇನು ಇಷ್ಟ ಆ್ಯಂಡ್ ಜನರಿಗೆ ಯಾವ್ದು ಯೂಸ್ ಆಗುತ್ತೆ ಅದನ್ನ ಮಾಡ್ತೀನಿ. ಆಲ್ರೆಡಿ ಫಿಟ್ನೆಸ್ ಕಂಟೆಂಟ್ನ ಹಾಕ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಈ ಚಾನಲ್ನಲ್ಲಿ ಇನ್ನೂ ಜಾಸ್ತಿ ಫಿಟ್ನೆಸ್ ಕಂಟೆಂಟ್ನ ಹಾಕ್ತೀನಿ, ಲೈಕ್ ವೆಯ್ಟ್ ಲಾಸ್ ಹೇಗೆ ಮಾಡೋದು ಅಂತ. ಸುಮ್ಮನೆ ರ್ಯಾಂಡಮ್ ಆಗಿ ನಾನು ಟಿಪ್ಸ್ನ ಕೊಡಲ್ಲ. ನಾನು certified fitness and nutrition coach. So ಅದ್ರ ಮೇಲೆ ಕರೆಕ್ಟಾಗಿ ಹೇಗೆ ವೆಯ್ಟ್ ಲಾಸ್ ಮಾಡೋದು ಅಥವಾ ಹೇಗೆ ಮಸಲ್ ಬಿಲ್ಡ್ ಮಾಡೋದು ಎಲ್ಲದನ್ನೂ ತಿಳಿಸ್ತೀನಿ. ಅದ್ರ ಜೊತೆ ನನ್ನ ಲೈಫ್ನ ಕೂಡ ತೋರಿಸ್ತೀನಿ. ನಾನು ತುಂಬ ಟ್ರಾವೆಲ್ ಮಾಡ್ತೀನಿ, day in my life vlogs, ಈ ಥರ ಕೆಲವೊಂದೊಂದು ನನ್ನ ಲೈಫ್ ಸ್ಟೈಲ್ ಮೇಲೂ ಕೂಡ ವ್ಲಾಗ್ಸ್ನ ಹಾಕ್ತೀನಿ. ಸೊ I hope ನಿಮ್ಮೆಲ್ಲರದ್ದು ಸಪೋರ್ಟ್ ನನಗೆ ಸಿಗುತ್ತೆ. Without any further, let's get started with today's video. ಇವತ್ತು ನಾವೊಂದು ಸ್ಟೇಕೇಶನ್ಗೆ ಬಂದಿದ್ದೀವಿ. This is Tranquil Woods by Jade Hospitainment ಅಂತ. ಇದು ಕನಕಪುರ ರೋಡಲ್ಲಿರೋದು. ಸೊ ಒಂದು ಕ್ವಿಕ್ ಆಗಿ ಟೂರ್ ಕೊಡ್ತೀನಿ ಪ್ರಾಪರ್ಟಿ ಇದು ಹೇಗಿದೆ ಅಂತ. ನಂಗಂತೂ ಸಖತ್ ಇಷ್ಟ ಆಯಿತು, ತುಂಬ ಪೀಸ್ಫುಲ್ ಆಗಿದೆ.
ಫಸ್ಟ್ ಪ್ರಾಪರ್ಟಿ ಚೆಕ್ ಇನ್ ಆಗಿದ ತಕ್ಷಣ ಒಂದು ಒಳ್ಳೆ ಊಟ ತಿಂದ್ವಿ. ಫುಲ್ ಹೋಮ್ಲಿ ಅನಿಸ್ತು. ನಮ್ಮ ಫುಡ್ ಪ್ರಿಫರೆನ್ಸ್ ಪ್ರಕಾರ ಕಸ್ಟಮೈಸ್ ಮಾಡಿ ಕೊಡ್ತಾರೆ, veg or non veg.
So ಇದು ಪೂಲ್ ಏರಿಯಾ ಆ್ಯಂಡ್ ಇದ್ರ ಸುತ್ತಲೂ ಗ್ರೀನ್ರಿ ಇದೆ, ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ಲಾನ್ ಏರಿಯಾ ಇದೆ ಇಲ್ಲಿ.
ಆ್ಯಂಡ್ ಇದ್ರ ಮಧ್ಯ ಒಂದು ಗ್ಲಾಸ್ ವಿಲಾ ಇದೆ. ಇದ್ರದ್ದು ಕಂಪ್ಲೀಟ್ ಟೂರ್ ನಾನು ಮುಂದೆ ವಿಡಿಯೋದಲ್ಲಿ ಕೊಡ್ತೀನಿ. ಆರಾಮಾಗಿ eight to ten members accommodate ಮಾಡ್ಬೋದು ನೀವು. ಲೈಕ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ಯಾದರಿಂಗ್ಸ್ಗೆ ಒಂದು ಪರ್ಫೆಕ್ಟ್ ಲೊಕೇಶನ್ ಅಥವಾ ಸ್ಟೇಕೇಶನ್ ಅಂತಾನೆ ಹೇಳ್ಬೋದು.
ಹಾಗೆ ಒಂದು ಪ್ರಾಪರ್ಟಿ ಟೂರ್ ಹಾಕೋಣ, ಅಲ್ಲಿಂದ ಹೋಗಿ ಮತ್ತೆ ಹಿಂಗೆ ಬರೋಣ. ಸೊ ಇಲ್ಲಿ I think camp fire ಮಾಡ್ತಾರೆ. ದೊಡ್ಡ ದೊಡ್ಡ ಗ್ರೂಪ್ಸ್ ಎಲ್ಲ ಬಂದಾಗ ಇಲ್ಲಿ ಚೆನ್ನಾಗಿ ಕೂತ್ಕೊಂಡು I think ಈ ಸ್ಪೇಸ್ನ ಕ್ಯಾಂಪ್ ಫೈರ್ ಮಾಡಕ್ಕೆ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಸೊ ನೀವು ಇಲ್ಲಿ ನೋಡ್ತಿರೋ ಥರ ಈ ಲಾನ್ ಏರಿಯಾ ಎಷ್ಟು ದೊಡ್ಡದಾಗಿದೆ, which means eight hundred ಗೆಸ್ಟ್ನ ಅವ್ರು ಅಕೊಮಡೇಟ್ ಮಾಡ್ಬೋದು. ವೆಡ್ಡಿಂಗ್ಸ್ ಆಗಿರ್ಬೋದು ಅಥವಾ ಸೆಲೆಬ್ರೇಷನ್ಸ್, ಬರ್ತ್ಡೇ ಪಾರ್ಟೀಸ್ ಅಥವಾ ಗ್ರ್ಯಾಂಡ್ ಇವೆಂಟ್ಸ್ ಏನಾದರೂ ಆಗಿರ್ಬೋದು, ಇಲ್ಲಿ ನೀವು ಆರಾಮಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಒಂದು ಆಪ್ಷನ್ ಥರ ಕನ್ಸಿಡರ್ ಮಾಡ್ಬೋದು. ನಾನು ಜಸ್ಟ್ ಹಾಗೆ ನಿಮಗೆ ಗ್ಲಿಂಪ್ಸ್ ಕೊಡ್ತಾ ಇದ್ದೀನಿ ಎಷ್ಟು ದೊಡ್ಡದಾಗಿದೆ ಅಂತ. ಆ್ಯಂಡ್ ವಿಲಾ ಕೂಡ ಇದೆ. ಸೊ ಆರಾಮಾಗಿ ಏಯ್ಟ್ ಟು ಟೆನ್ ಗೆಸ್ಟ್ನ ಅಕೊಮಡೇಟ್ ಮಾಡ್ಬೋದು ನಾನು ಹೇಳ್ದಂಗೆ. And it is around thirty five thousand plus taxes. That means ಒಬ್ಬೊಬ್ಬರಿಗೆ ಕಡಿಮೆನೇ ಬೀಳುತ್ತೆ. ಆ್ಯಂಡ್ ಇಲ್ಲಿ ನೀವು ಸ್ಲೋ ಟ್ರಾವೆಲರ್ಸ್ ಆಗಿದ್ರೆ, ಅಂದರೆ ಕೆಲವೊಬ್ರು ವರ್ಕೇಶನ್ಗೆ ಕೂಡ ಈ ಥರ ಸ್ಟೇಕೇಶನ್ಸ್ ಅಲ್ಲಿ ಒಂದು ವಾರಗಟ್ಲೆ ಕುತ್ಕೊಂಡು ವರ್ಕ್ ಮಾಡೋರು ಇರ್ತಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರೋ ಥರ ಪಾರ್ಕಿಂಗ್ ಏರಿಯಾ ಕೂಡ ಚೆನ್ನಾಗಿದೆ. ಆ್ಯಂಡ್ ನಾನು ಏನು ಹೇಳ್ತಿದ್ದೆ ಅಂದರೆ, ಈಗ ವರ್ಕ್ ಮಾಡೋರಿಗೆ ಕೆಲವೊಬ್ರು ಈ ಥರ ಸ್ಟೇಕೇಶನ್ಸ್ಗೆ ಬಂದು ವಾರಗಟ್ಲೆ ವರ್ಕ್ ಮಾಡೋರು ಇರ್ತಾರೆ. ಅಂಥವ್ರಿಗೆ ಆ್ಯಂಡ್ ಫ್ಯಾಷನ್ ಶೂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ಯಾದರಿಂಗ್ಸ್ನ ಅಥವಾ ಏನಾದರೂ ಒಂದು ಚಿಕ್ಕ ಪಾರ್ಟೀಸ್ನ ಹೋಸ್ಟ್ ಮಾಡೋದಕ್ಕೆ this the perfect option ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಾನು ವಿಲ್ಲಾ ಟೂರ್ನ ಕೊಡ್ತಾ ಇದ್ದೀನಿ. ಎಂಟ್ರ್ ಆಗ್ತಿದ್ದಂಗೆ ಎಂಟ್ರೆನ್ಸಲ್ಲೇ ಸಿಟ್ ಔಟ್ ಏರಿಯಾಸ್ ಇದೆ. ಸೊ ಅದನ್ನು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಲಿವಿಂಗ್ ಏರಿಯಾ ಇದೆ, which is covered with glass. ಒಂದೊಳ್ಳೆ ವ್ಯೂ ಕೂಡ ಇದೆ ಲಿವಿಂಗ್ ಏರಿಯಾ ಒಳಗಡೆ ಕುತ್ಕೊಂಡು. ನೈಟ್ ಹೊತ್ತು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿಂದ ಅಗೇನ್ ಒಂದು ಡೋರ್ ಇದೆ, ಒಂದು ರೆಸ್ಟ್ ರೂಮ್ ಇದೆ. ಇಲ್ಲಿ ಕೂತ್ಕೊಂಡು ನೀವು ಲೈಕ್ ಕಾರ್ಡ್ಸ್ ಆಗಿರ್ಬೋದು, ಇಂಡೋರ್ ಗೇಮ್ಸ್ ಏನಾದರೂ ಆಡ್ಬೋದು ವಿತ್ ಅ ನೈಸ್ ವ್ಯೂ.
ಪ್ಲೆಸೆಂಟ್ ಆಗಿರುತ್ತೆ. ಈವ್ನಿಂಗ್ಸ್ ಆ್ಯಂಡ್ ಮಾರ್ನಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಎರಡು ರೂಮ್ ಇದೆ ಆ್ಯಂಡ್ ಫುಲ್ಲಿ ಎಕ್ವಿಪ್ಡ್ ಕಿಚನ್ ಕೂಡ ಇದೆ. ಸೊ ನೀವೇನಾದರೂ ಬೇಕಾದರೆ ಕುಕ್ ಕೂಡ ಮಾಡ್ಕೋಬೋದು. ಅಂದರೆ ಚಿಕ್ಕ ಮಕ್ಳು ಏನಾದರೂ ಇದ್ದರೆ, ಅವರಿಗೆ ಫುಡ್ದು ಪ್ರಾಬ್ಲಮ್ ಏನಾದರೂ ಇದ್ದರೆ, this is definitely a good option. So be it family or friends gatherings, hosting parties, celebrations ಅಥವಾ ನಾನು ಹೇಳ್ದಂಗೆ ವೆಡ್ಡಿಂಗ್ಸ್ ಅಥವಾ ಗ್ರ್ಯಾಂಡ್ ಈವೆಂಟ್ಸ್ ಏನಾದರೂ ಆಗಿರ್ಬೋದು, this can be one of the best option. ನಾನು ನಿಮಗೆ ವಿಲ್ಲಾ ಟೂರ್ ಕೂಡ ಕೊಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಆ ಕಡೆ ಎರಡು ಕಡೆನೂ ಎರಡು ಬೆಡ್ರೂಮ್ ಇದೆ. ಆ್ಯಂಡ್ ನಾನು ಹೇಳ್ದಂಗೆ ನೈಟ್ ಹೊತ್ತು ಸಖತ್ತಾಗಿ ಕಾಣುತ್ತೆ ಲೈಟ್ ಜೊತೆ. ಆ್ಯಂಡ್ ಇವ್ರದ್ದು ಬೇರೆ ಬೇರೆ ಎಕ್ಸ್ಪೀರಿಯನ್ಸಸ್ ಕೂಡ ಇದೆ. So if you want to chill, relax and have an amazing time, this the best option. Kids play area ಇದೆ and it's pet friendly too. ಬಂದ ತಕ್ಷಣ ಲಂಚ್ ಮಾಡಿದ್ವಿ. ಅದಾದ್ಮೇಲಿಂದ ಹೈ ಟೀ ಇತ್ತು by pool side. So evening ಸಖತ್ತಾಗಿ ಅನಿಸ್ತಿತ್ತು. ಜ್ಯೂಸ್ ಕೊಟ್ಟಿದ್ರು, ಬಿಸ್ಕೆಟ್ಸ್, ಕಾಫಿ, ಟೀ ಆ್ಯಂಡ್ ಕೆಲವೊಂದೊಂದು ಸ್ನ್ಯಾಕ್ಸ್ ಕೂಡ ಕೊಟ್ಟಿದ್ರು. ತುಂಬ ರಿಚ್ ಆಗಿತ್ತು. ನನ್ನ ಕ್ಲಿಪ್ಪಿಂಗ್ ಕಳೆದೋಗ್ಬಿಟ್ಟಿದೆ ಅದು. ಆ್ಯಂಡ್ ನೈಟ್ ಹೊತ್ತು ನೀವು ಇಲ್ಲಿ ನೋಡ್ತಿರ್ತಾರ ಬಾರ್ಬಿಕ್ಯೂ ಸ್ಟ್ಯಾಂಡ್ ಇದೆ. ಬಾರ್ಬಿಕ್ಯೂ ಮಾಡಿಕೊಂಡು, ಸ್ಟಾರ್ಸ್ಗಳಿಗೆ ಮೂವಿ ನೋಡಿಕೊಂಡು, ಒಳ್ಳೆ ಫುಡ್ ತಿನ್ಕೊಂಡು ಮಜಾ ಮಾಡ್ಬೋದು. ಗ್ರೂಪ್ಸ್ ಎಲ್ಲ ಇದ್ರೆ ಡ್ಯಾನ್ಸ್ ಕೂಡ ಮಾಡ್ಕೊಂಡು ಮಜಾ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಪೂಲ್ ಬ್ರೇಕ್ಫಾಸ್ಟ್ ಕೂಡ ಇತ್ತು. ನನಗೆ ಇದು ಪರ್ಸ್ನಲಿ ಇಷ್ಟ.
ಪೂಲ್ ಬ್ರೇಕ್ಫಾಸ್ಟ್, ನಂಗಂತೂ ಪೂಲ್ ಬ್ರೇಕ್ಫಾಸ್ಟ್ ಸಖತ್ ಇಷ್ಟ. And this watermelon juice already half ಕುಡ್ದಾಯ್ತು, ಸಖತ್ತಾಗಿದೆ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಹೇಳತ್ರ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ. Thank you so much. See all my next video. Bye.